ನಿನ್ನ ಬೆರಳಲಿ ನಾಡಿನ ಭವಿಷ್ಯ ಅಡಗಿಹುದು ಮಹನೀಯ. ಶಾಹಿ ಚುಕ್ಕಿಯ ಧರಿಸು ಈ ದಿನ ತಪ್ಪದಲೇ ಮಹಾರಾಯ. ಕರುನಾಡ ನಾಗರಿಕರೆಂದು ಮತ ನೀಡುವಿಕೆಯಲ್ಲಿ ಮುಂದು, ಹೆಮ್ಮೆಯಿಂದ ತೋರಿ ನಿಮ್ಮ ತೋರು ಬೆರಳನ್ನ.
ಎಲ್ಲರಿಗೂ ಮತದಾರರ ದಿನಾಚರಣೆಯ ಶುಭಾಶಯಗಳು. ಈ ಒಂದು ಮತದಾರರ ದಿನಾಚರಣೆಯನ್ನು ಭಾರತ ಚುನಾವಣಾ ಆಯೋಗದ ನಿರ್ದೇಶನದಂತೆ ಪ್ರತಿ ವರ್ಷ ಜನವರಿ ಇಪ್ಪತ್ತೈದನೇ ತಾರೀಕು ಆಚರಣೆ ಮಾಡ್ತೀವಿ. ಇದನ್ನು ಆಚರಣೆ ಮಾಡೋ ಉದ್ದೇಶ, ಯಾವುದೇ ಮತದಾರ ತನ್ನ ಮತದಾನದ ಹಕ್ಕನ್ನು ಮತದಾನದ ಹಕ್ಕಿಂದ ವಂಚಿತರಾಗಬಾರ್ದು. ಮುಂದುವರೆದು ಯುವ ಮತದಾರರನ್ನು, ಅಂದರೆ ಹದಿನೆಂಟು ವರ್ಷ ತುಂಬಿರ್ತಕ್ಕಂಥ ಮತ ಮಕ್ಕಳನ್ನು ಮತದಾರರ ಪಟ್ಟಿಗೆ ಸೇರ್ಪಡೆ ಮಾಡುವ ಸಂಬಂಧ ಭಾರತ ಚುನಾವಣಾ ಆಯೋಗದ ನಿರ್ದೇಶನದಂತೆ ನಾವು ಪ್ರತಿ ಶಾಲಾ ಮಟ್ಟದಲ್ಲಿ, ಗ್ರಾಮೀಣ ಭಾಗದಲ್ಲಾಗಿರ್ಬೋದು, ನಗರಸಭೆ ಪುರಸಭೆ ವ್ಯಾಪ್ತಿಯಲ್ಲಾಗಿರ್ಬೋದು, ಅತ್ಯಂತ ಹೆಚ್ಚಿನ ರೀತಿಯಲ್ಲಿ ಪ್ರಚಾರ ನೀಡಿ ಮತದಾರರನ್ನು ನೋಂದಾವಣೆ ಮಾಡುವ ಸಲುವಾಗಿ ಈ ಎಲ್ಲ ಒಂದು ಏನು ಮತದಾರರ ದಿನಾಚರಣೆ ಆಗಿರ್ಬೋದು, ಸ್ವೀಪ್ ಆ್ಯಕ್ಟಿವಿಟಿ ಆಗಿರ್ಬೋದು, ಎಲ್ಲದನ್ನು ನಮ್ಮ ಎಲ್ಲ ಅಧಿಕಾರಿ ಮಿತ್ರರು ಸೇರ್ಪ ಸೇರಿಕೊಂಡು ನಾವೊಂದು ಸಾರ್ವಜನಿಕರಲ್ಲಿ ಒಂದು ತಿಳುವಳಿಕೆಯನ್ನು ಮೂಡಿಸಿ ಮತದಾನದ ಪ್ರಮಾಣವನ್ನು, ಅಂದರೆ ಶೇಕಡಾ ಪ್ರಮಾಣವನ್ನು ಹೆಚ್ಚಿಸಬೇಕು ಅನ್ನೋ ಉದ್ದೇಶದಿಂದ ಈ ಎಲ್ಲ ಕಾರ್ಯಕ್ರಮಗಳನ್ನು ಭಾರತ ಚುನಾವಣಾ ಆಯೋಗದ ನಿರ್ದೇಶನದಂತೆ ಹಮ್ಮಿಕೊಳ್ಳಲಾಗಿದೆ. ಮತ್ತೊಮ್ಮೆ ಎಲ್ಲರಿಗೂ ಮತದಾರರ ದಿನಾಚರಣೆಯ ಶುಭಾಶಯಗಳನ್ನು ಹೇಳ್ತೀನಿ. ಜೈ.
ಸರ್, ಇದು ಈಗ ತಿದ್ದುಪಡಿ ಆಗಲಿ ಇನ್ನೊಂದಾಗಲಿ ಏನಾದರೂ?
ಎಲ್ಲ ನಿರಂತರ ಪರಿಷ್ಕರಣೆ ಇರುತ್ತೆ. ತಿದ್ದುಪಡಿ ಆಗಿರ್ಬೋದು, ಸೇರ್ಪಡೆ ಆಗಿರ್ಬೋದು, ಏನು ವರ್ಗಾವಣೆ ಆಗಿರ್ಬೋದು, ಇವೆಲ್ಲನೂ ನಿರಂತರ ನಮ್ಮಲ್ಲಿ ಯಾವುದೇ ಒಂದು ಪ್ರಕ್ರಿಯೆಯು ನಿರಂತರ ಟ್ವೆಂಟಿ ಫೋರ್ ಬಾರ್ ಸೆವೆನ್ ನಡೀತಾ ಇರುತ್ತೆ. ಯಾವುದಕ್ಕೆ ಅದಕ್ಕೆ ಒಂದೊಂದು ಸ್ತ ದಿನಾಂಕ, ಸಮಯ ಯಾವುದು ನಿಗದಿ ಇಲ್ಲ. ಪ್ರತಿದಿನ ಅದರ ನಿರಂತರವಾಗಿ ಪರಿಷ್ಕರಣೆ ನಡೀತಾ ಇರುತ್ತೆ.
ಸೊ ಒಂದು ಮತದಾರರ ಪಟ್ಟಿಯಲ್ಲಿ ಈಗ ಅವರು ಡೆತ್ ಆಗಿರೋ ಇದನ್ನ ಹಾಗೆ ಉಳಿಸ್ಕೊಂಡಿದ್ದಾರೆ.
ಹಾಂ,
ಅವ್ರೇನಾದರೂ ಮಾಹಿತಿ ನಿಮಗೆ ಕೊಟ್ಟು ಅದನ್ನ ಡಿಲೀಟ್ ಮಾಡ್ಬೋದಾ?
ಇಲ್ಲ ಇಲ್ಲ ಈಗ ಅದನ್ನು ಡೆತ್ ವೋಟರ್ಸ್ ಅಂತ ಈಗ ನಾವೇನು ಈ ನಡುವೆ ಈಗ ಈಗ ಒಂದು ಆರು ತಿಂಗಳಿಂದ ಈಚೆ ಪ್ರತಿಯೊಂದು ಮತದಾರರನ್ನ ಮಲ್ಟಿಪಲ್ ಮತದಾರರು ಅಂದರೆ ಸಿಮಿಲರ್ ಸಿಮಿಲಾರಿಟಿ ಆಫ್ ವೋಟರ್ಸ್ ಅಂದರೆ ಈಗ ಫಾರ್ ಎಕ್ಸಾಂಪಲ್ ನಂದು ಒಂದೇ ಫೋಟೋ ಎರಡು ಕಡೆ ಇರುತ್ತೆ, ಅಂಥದನ್ನು ಐಡೆಂಟಿಫೈ ಮಾಡಿ ನನ್ನ ಒಪ್ಪಿಗೆ ಪಡೆದು, ಅಂದರೆ ಮತದಾರನ ಒಪ್ಪಿಗೆ ಪಡೆದು ಅವನು ಎಲ್ಲಿ ಉಳ್ಕೊಳ್ತಾನೆ, ಈಗ ವಾರ್ಡ್ ನಂಬರ್ ಒಂದರಲ್ಲಿ ಉಳ್ಕೊಳ್ತಾನೆ ಇಲ್ಲ ಹಳ್ಳಿಯಲ್ಲಿ ಉಳ್ಕೊಳ್ತಾನೆ, ಅವನ ಒಪ್ಪಿಗೆಯನ್ನು ಪಡೆದು ಒಂದು ಕಡೆ ಅವರನ್ನು ತೆಗೆದುಹಾಕಿ ಉಳಿದಿದ್ದ ಇನ್ನು ಅವರು ಯಾವ ಒಂದು ಒಪ್ಪಿಗೆ ನೀಡ್ತಾರೆ ಆ ಸ್ಥಳದಲ್ಲಿ ಆ ಮತದಾರರ ಪಟ್ಟಿಯಲ್ಲಿ ಅವ್ರನ್ನ ಉಳಿಸ್ಕೊಳ್ತಾ ಇದ್ದೀವಿ. ಈಗ ಮೃತ ಮತದಾರರ ಒಂದು ಐಡೆಂಟಿಫಿಕೇಷನ್ ಮಾಡಿ ಅವರನ್ನು ಡಿಲೀಟ್ ಮಾಡ್ತಾ ಇದ್ದೇವೆ. ಈ ಯಾವುದೇ ರೀತಿ ಲೋಪದೋಷ ಇಲ್ದಂಗೆ ತೊಂಬತ್ತೊಂಬತ್ತರಷ್ಟು ಶೇಕಡ ತೊಂಬತ್ತೊಂಬತ್ತರಷ್ಟು ಈಗಿರ್ತಕ್ಕಂಥ ಮತದಾರರ ಪಟ್ಟಿ ಯಾವುದೇ ಲೋಪದೋಷಗಳಿಂದ ಇರುವುದಿಲ್ಲ ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೀನಿ.
ಸರ್, ಈಗ ಆನ್ಲೈನಲ್ಲಿ ಅವರು ಅರ್ಜಿ ಸಲ್ಲಿಸ್ಕೋಬೋದಾ, ಹೆಂಗೆ, ಯಾವ ಥರ ಇದೆ?
ಸಲ್ಲಿಸ್ಕೋಬೋದು, ಆನ್ಲೈನಲ್ಲೂ ಸಲ್ಲಿಸ್ಕೋಬೋದು. ಆನ್ಲೈನಲ್ಲೂ ಎಲ್ಲ ಡಾಕ್ಯು ಡಾಕ್ಯುಮೆಂಟ್ಸನ್ನು ಅಪ್ಲೋಡ್ ಮಾಡಿ ಅವರು ಕರೆಕ್ಟಾಗಿ ಅಪ್ಲೋಡ್ ಮಾಡಿದ್ರೆ ನಾವು ಅದನ್ನು ಇದು ಮಾಡ್ತೀವಿ. ಆ್ಯಂಡ್ ಮೋರ್ ಓವರ್ ಇವತ್ತು ನಾವೇನು ಎಪಿಕ್ ಕಾರ್ಡ್ಸು ಮಕ್ಕಳಿಗೆ ಕೊಡೋ, ಈಗ ಏನು ಹೊಸ ಮತದಾರರಿಗೆ ಎಪಿಕ್ ಕಾರ್ಡ್ಸು ಅವರ ಮನೆ ಬಾಗಿಲಿಗೆ ತಲುಪಿಸ್ಲಿಕ್ಕೆ ವ್ಯವಸ್ಥೆ ಮಾಡಿದ್ವಿ.
ಓಕೆ ಓಕೆ ಹೇಳಿ.
ಮನೆ ಬಾಗಿಲಿಗೆ ತಲುಪಿಸ್ಲಿಕ್ಕೆ ವ್ಯವಸ್ಥೆ ಮಾಡಿದ್ದೇವೆ. ಯಾವುದೇ ಒಂದು ಅವರ ಏನಾದರೂ ಅವರಿಗೆ ಮಾಹಿತಿಗಳು ಬೇಕಾದರೆ ಅವರು ನಮ್ಮ ಸಾರ್ವಜನಿಕ ನಮ್ಮ ಕಚೇರಿಗೆ ಸಂಬಂಧ ಸಂಪರ್ಕಿಸಿದಲ್ಲಿ ಅಥವಾ ಆ ಸ್ಥಳೀಯ B L O B L ಒಗಳು ಮತ್ತು ಬಿ ಎಲ್ ಒ ಸೂಪರ್ವೈಸರ್ಸು ಎಲ್ಲರೂ ಅಲ್ಲೇ ಅವರ ಒಂದು ವಾಸಸ್ಥಳ ಪ್ರದೇಶದಲ್ಲಿ ಇವರೆಲ್ಲ ಅಲ್ಲ ಲಭ್ಯವಾಗ್ತಾರೆ. ಸೊ ಹಂಗಾಗಿ ಸಾರ್ವಜನಿಕರಿಗೆ ಯಾವುದೇ ರೀತಿ ಗೊಂದಲ ಇರೋದಿಲ್ಲ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಸ್ಥಳೀಯವಾಗಿ ಇಲ್ಲಿ ನಾವು ನಗರ ಪ್ರದೇಶದಲ್ಲಿ ಮಾಡಿದ್ದೇವೆ. ಮುಂದುವರೆದು ಮುಂದಿನ ದಿನಗಳಲ್ಲಿ ಅದನ್ನು ತಾವು ಹೇಳ್ದಂಗೆ ಅದನ್ನು ಮ ಹಳ್ಳಿ ಹಳ್ಳಿ ಭಾಗದಲ್ಲಿ, ಯಾಕಂದರೆ ಮತದಾನದ ಶೇಕಡ ಮತದಾನದ ಶೇಕಡವಾರು ಪ್ರಮಾಣ ಅಲ್ಲಿ ಜಾಸ್ತಿ ಇರೋದ್ರಿಂದ, ಈ ನಗರ ಪ್ರದೇಶಗಳಲ್ಲಿ ಮತದಾರರ ಮತದಾನದ ಪ್ರಮಾಣ ಕಡಿಮೆ ಇರೋದ್ರಿಂದ ನಾವು ಈ ಒಂದು ಉತ್ತೇಜನಕ್ಕಾಗಿ ನಗರ ಪ್ರದೇಶದಲ್ಲಿ ಮಾಡ್ತಾ ಇದ್ದೇವೆ. ಹಳ್ಳಿ ಪ್ರದೇಶದಲ್ಲೂ ನಮ್ಮ ಇ ಒ ಸರ್ ಹೇಳ್ದಂಗೆ ಲಾಸ್ಟ್ ಒಂದು ಮೂವತ್ತೊಂದು ಜಾಗಗಳನ್ನು ನಾವು ಏನೂ ಕಡಿಮೆ ಶೇಕಡ ಕಡಿಮೆ ಮತದಾನ ಆಗಿರ್ತಕ್ಕಂಥ ಒಂದು ಮತಗಟ್ಟೆಗಳನ್ನು ಗುರುತಿಸಿದ್ದೇವೆ. ಅಲ್ಲೂ ಅವೇರ್ನೆಸ್ ಪ್ರೋಗ್ರಾಮನ್ನು ಮಾಡ್ತಾ ಇದ್ದೇವೆ. ಬೇರೆ ಗ್ರಾಮೀಣ ಪ್ರದೇಶದಲ್ಲಿ ಶೇಕಡ ಮತದಾನ ಜಾಸ್ತಿ ಆಗಿರೋದ್ರಿಂದ ಅದ್ರ ಬಗ್ಗೆ ನಾವು ಇನ್ನೂ ಮಾಡಿಲ್ಲ. ಈಗೇನು ಮೂವತ್ತೊಂದು ನಾವು ಗುರುತಿಸಿದ್ದೀವಿ, ಅದನ್ನು ಮತದಾನ ದಿನ ಇದರ ಮತದಾರರಿಗೆ ಒಂದು ಜಾಗೃತಿ ಮೂಡಿಸಲಿಕ್ಕೆ ಕಾರ್ಯಕ್ರಮವನ್ನು ಹಾಕ್ಕೊಂಡಿದ್ದೀವಿ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.